ಕರ್ನಾಟಕ ಮಾಧ್ಯಮ ಮಹಾಕೂಟ ಜಿಲ್ಲಾ ಅಧ್ಯಕ್ಷರಾಗಿ ಜಿಯಾ ಉಲ್ಲಾ ಆಯ್ಕೆ. ಒಬ್ಬ ಪತ್ರಕರ್ತ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸ ಪತ್ರಕರ್ತರದ್ದಾಗಿರುತ್ತದೆ. ಇಂದಿನ ದಿನಮಾನಗಳಲ್ಲಿ ಪತ್ರಕರ್ತರ ಆರ್ಥಿಕ ಸ್ಥಿತಿ ಚಿಂತಾಜನಕವಾಗಿದೆ ಎಂದು ನೂತನ ಜಿಲ್ಲಾ ಅಧ್ಯಕ್ಷ ಜಿಯಾ ಉಲ್ಲಾ ತಿಳಿಸಿದರು. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ಆಯೋಜಿಸಿರುವ ಕರ್ನಾಟಕ ಮಾಧ್ಯಮ ಮಹಾ ಒಕ್ಕೂಟದ ಸಂಘದ ಸರ್ವ ಸದಸ್ಯರ ಸಭೆಯಲ್ಲಿ ಚಿತ್ರದುರ್ಗ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಕರುನಾಡು ಜಿಯಾವುಲ್ಲಾ ಅವರನ್ನು ಆಯ್ಕೆಯಾಗಿ ಮಾತನಾಡಿದ ಅವರು, ಭಾರತ ದೇಶದಲ್ಲಿ ಪತ್ರಿಕಾ ಮಾಧ್ಯಮ ದೃಶ್ಯ ಮಾಧ್ಯಮವಾಗಲಿ ಕಾನೂನಿನ ನಾಲ್ಕನೇ ಅಂಗವಾಗಿದ್ದು, ದೇಶದ ಎಲ್ಲ ಸಮುದಾಯಗಳ ಮೇಲು ಕೀಳು ಎನ್ನದೇ ಸಮಾಜಮುಖಿಯಾಗಿ ಪತ್ರಕರ್ತರು ತಮ್ಮ ನೈಜ ವರದಿಯನ್ನ ಪ್ರಸ್ ಪ್ರಸಾರಿಸುತ್ತಾರೆ. ಇಂತಹ ಪತ್ರಕರ್ತರಿಗೆ ಇಂದಿನ ದಿನಮಾನಗಳಲ್ಲಿ ನಮ್ಮನ್ನಾಳುವ ಸರ್ಕಾರಗಳು ಪತ್ರಕರ್ತರನ್ನ ಹಿಮ್ಮೆಟ್ಟಿಸುವ ಕೆಲಸ ಮಾಡುತ್ತಿದ್ದಾರೆ. ಅಲ್ಲವೇ ಪತ್ರಕರ್ತರಿಗೆ ಯಾವುದೇ ರೀತಿಯಾಗಿ ಮೂಲಭೂತ ಸೌಕರ್ಯ ಕೊಡದೆ ಕಡೆಗಣಿಸಿದ್ದಾರೆ. ಈ ಹಿನ್ನೆಲೆ ರಾಜಕಾರಣಿಗಳಿಗೆ ಪ್ರಸಾರ ಮಾಡುವ ಮಾಧ್ಯಮಗಳಾಗಲಿ ಪತ್ರಿಕಾ ರಂಗವಾಗಲಿ ದಿನನಿತ್ಯ ಅವರ ರಾಜಕೀಯ ಉಜ್ವಲ ಭವಿಷ್ಯವನ್ನ ಪ್ರಸಾರ ಮಾಡುವ ನಾವು ಇಂದಿನ ದಿನಮಾನಗಳಲ್ಲಿ ಪತ್ರಕರ್ತರ ಆರ್ಥಿಕ ಹೊರೆ ಹೆಚ್ಚಾಗಿದ್ದು, ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಪತ್ರಕರ್ತರ ಮೇಲೆ ಯಾವುದೇ ರೀತಿ ಅನುಮಾನ ಅನುದಾನ ಕೊಟ್ಟಿಲ್ಲವೆಂದು ಆಕ್ರೋಶಭರಿತವಾಗಿ ಹೇಳಿದರು. ಇನ್ನು ಈ ವೇಳೆ ರಾಜ್ಯ ಅಧ್ಯಕ್ಷರಾದ ಕೆ ಶಿವರಾಮನ್ ನೂತನ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಘೋಷಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಓಬಳೇಶ್, ಉಪಾಧ್ಯಕ್ಷ ಅಧ್ಯಕ್ಷರಾಗಿ ಕೆ ರುದ್ರಮುನಿ ಹಾಗೂ ಗ್ರಾಮಾಂತರ ಉಪಾಧ್ಯಕ್ಷ ಜಿಎನ್ ಜಯರಾಮ್, ಖಜಾಂಚಿಯಾಗಿ ಎಚ್ ರಾಜಪ್ಪ, ಜಿಲ್ಲಾ ಸದಸ್ಯರನ್ನಾಗಿ Anand Murthy, C R Anil Kumar, T Parameshwar Nayak. ಸಭೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಿ ಈಶ್ವರಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
Kumar ಈ ಸಭೆಗೆ ಆಗಮಿಸಿದ ತಮ್ಮೆಲ್ಲರಿಗೂ ನನ್ನ ಈ ಸ ಜಿಲ್ಲಾ ತಾಲೂಕು ಸಂಘದ ಪರವಾಗಿ ನಿಮಗೆ ಪೂರ್ವಕವಾಗಿ ಧನ್ಯವಾದಗಳು ಸಲ್ಲಿಸುತ್ತಾ, ನಮ್ಮ ಇದೀಗ ನಡೆಯಲಿರುವ ಜಿಲ್ಲಾಧ್ಯಕ್ಷರ ಸಮಿತಿಗೆ ಆಗಮಿಸಿ ತಾವೆಲ್ಲರೂ ಪ್ರೋತ್ಸಾಹ ನೀಡಿ ಮುಂದೆ ಪತ್ರಿಕಾ ಸಂಘ ನಮ್ಮದು ರಾಜ್ಯ ಮಟ್ಟದವರು ಬೆಳೆಯೋಕ್ಕೆ ಸಹಕಾರ ನೀಡಬೇಕು ಮತ್ತು ಒಳ್ಳೆ ಪತ್ರಕರ್ತರಾಗಿ ಬೆಳೀಬೇಕು. ಯಾವುದೇ ರೀತಿಯ ರೀತಿ ದುಡ್ಡಿಗೆ ದುಡ್ಡಿಗೆ ಆಮಿಷ ಆಗದೆ ಸಂಘದ ಹೆಸರು ಕೆಡಿಸದೆ ಸಂಘದಲ್ಲಿ ನಿಷ್ಠೆಯಿಂದ ಕೆಲಸ ಕಾರ್ಯ ಮಾಡಿಕೊಂಡು ಈ ಜಿಲ್ಲೆಗೆ ಕಾರ್ಯನಿರ್ವಾಹಕ ಸಂಘ ನಾನು ಜಿಲ್ಲಾ ಉಪಾಧ್ಯಕ್ಷ ಆಲಿ ನಾನು ಅಲ್ಲಿ ಉಪಾಧ್ಯಕ್ಷ ಆದ್ರೂ ಸಂಘದಲ್ಲಿ ನಡೀತಿರೋಂಥ ಅನ್ಯಾಯ, ಅವ್ಯವಹಾರ ಮತ್ತು ಜಾತಿ ದಬ್ಬಾಳಿಕೆ ನೋಡಿ ನಾನು ಸಹಿಸಲಾರದೆ ಹೊರಗಡೆ ಬಂದು ನಮ್ಮ ಸ್ನೇಹಿತರು ಶಿವಕುಮಾರ್ ನಾವು ಚರ್ಚೆ ಮಾಡಿ ಈ ಸಂಘನ ಹುಟ್ಟಾಕಿದ್ವಿ. ನಾವು ಈ ಸಂಘನ ಹೇಳಿ ಈ ಸಂಘಕ್ಕೆ ಮತ್ತು ನಮ್ಮ ಸೀನಿಯರ್ ನಮ್ಮ ಇವರು ಸಿಕ್ಕಾಗ ಮಾತಾಡಿ ಎಲ್ಲ ಮಾಡಿ ಅಂತ ಹೇಳಿದರು.
ಎಲ್ಲ ಸ್ನೇಹಿತರು ಎಲ್ಲರೂ ಸೇರಿಕೊಂಡು, ಹಿರಿಯರು, ಸೀನಿಯರ್ಸ್ ಎಲ್ಲ ಸೇರಿ.
ಎಲ್ಲರೂ ನೀವು ಸಹಕಾರ ಮಾಡಿದರೆ ಈ ಸಂಘನ ರಾಜ್ಯ ಮಟ್ಟದವರೆಗೂ ಬೆಳೆಸಿ ಉಳಿಸಬೇಕಾಗಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಮುಂದಿನ ಈ ಸಭೆ ನಡೆಸ್ಕೊಡ್ಬೇಕಂತ ಅಧ್ಯಕ್ಷರ ರಾಜ್ಯಾಧ್ಯಕ್ಷರಿಗೆ ವಹಿಸ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು.